ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಬದುಕಲ್ಲಿ ಯಾವುದು ಕೂಡ ಅಸಾಧ್ಯ ಅಲ್ಲ, ಆದರೆ ಸಾಧಿಸುವಂತಹ ಛಲ, ತಾಳ್ಮೆ, ಶ್ರಮ ಅಗತ್ಯ ಅಷ್ಟೇ. ನನ್ನ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿದ್ರೆ ನಾವು ಅಲ್ಲೇ ಕೂತ್ಕೊಂಡಿರ್ಬೇಕು ಹೊರತು ಏನೂ ಮಾಡೋದಕ್ಕಾಗೋದಿಲ್ಲ. ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಮುನ್ನುಗ್ಗಿದ್ರೆ ನಾವು ಏನನ್ನಾದರೂ ಸಾಧಿಸೋಕೆ ಸಾಧ್ಯ. ಬಂಧುಗಳೇ, ಅಬ್ಬಬ್ಬ ಅಂದ್ರೆ ಏನಾಗಬಹುದು? ಒಂದಷ್ಟು ವರ್ಷ ವೇಸ್ಟ್ ಆಗಬಹುದು, ಒಂದಷ್ಟು ಹಣವನ್ನ ಕಳ್ಕೊಳ್ಬಹುದು, ಅದರ ಹೊರತಾಗಿ ಪ್ರಾಣ ಅಂತೂ ಹೋಗಲ್ವಲ್ಲ. ಈ ಕಾರಣಕ್ಕಾಗಿ ಹಿರಿಯರು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಿರ್ತಾರೆ, ಸೋಮಾರಿ ಥರ ನನ್ನ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ಕೂತಲ್ಲೇ ಕುಳಿತುಕೊಳ್ಬೇಡ, ಏನಾದರೂ ಮಾಡ್ತೀನಿ ಅಂತ ಸದಾಕಾಲ ಮುನ್ನುಗ್ತಾ ಇರು, ಏನೋ ಒಂದು ನೀನು ಆಗ್ತೀಯಾ ಅಂತ. ಬಂಧುಗಳೇ, ಯಾಕೆ ಈ ಪೀಠಿಕೆಯನ್ನ ಹಾಕಿದೆ ಅಂದ್ರೆ, ಇವತ್ತು ಅಂಥದ್ದೇ ಒಂದು ಅತ್ಯಂತ ಸ್ಫೂರ್ತಿದಾಯಕವಾದಂಥ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ನನ್ನ ಪ್ರಕಾರ ಇದಕ್ಕಿಂತ ಸ್ಫೂರ್ತಿ ತುಂಬಬಲ್ಲಂತಹ ಸ್ಟೋರಿ ಯಾವುದೂ ಕೂಡ ಇಲ್ಲ. ಈ ಸ್ಟೋರಿಯಿಂದ ನಿಮ್ಮ ಬದುಕು ಬದಲಾಗಬಹುದು, ಅಥವಾ ನಿಮ್ಮಲ್ಲೂ ಒಂದಷ್ಟು ಜನರಿಗೆ ಅನ್ಸ್ಬೋದು ನಾನು ಏನಾದರೂ ಮಾಡಬೇಕು ಅಂತ. ಬಂಧುಗಳೇ, ಇಲ್ಲಿ ಓರ್ವ ಹೆಣ್ಣು ಮಗಳು, ಹಳ್ಳಿಯಿಂದ ಬಂದಂಥ ಹೆಣ್ಣು ಮಗಳು, SSLC ಕೂಡ ಆಗಿರಲಿಲ್ಲ. ಅಷ್ಟೊತ್ತಿನೊಳಗಾಗ ಆಕೆಗೆ ಮದುವೆ ಆಗತ್ತೆ. ಬರೀ 14 ವರ್ಷಕ್ಕೆ ಬಾಲ್ಯ ವಿವಾಹ ಆಗತ್ತೆ. ಆಕೆ ಮದುವೆ ಆಗಿದ್ದು ಓರ್ವ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ. ತನ್ನ ಗಂಡನೇ ಸುಪ್ರೀಂ ಎನ್ನುವಂಥ ಭಾವನೆ ಆಕೆಯಲ್ಲಿ ಇರುತ್ತೆ. ಅಂದ್ರೆ ಪೊಲೀಸ್ ಅಂದಾಗ ನನ್ನ ಗಂಡನೇ ಒಂದು ರೀತಿಯಲ್ಲಿ ಎಲ್ಲರನ್ನೂ ಕೂಡ ಕಂಟ್ರೋಲ್ ಮಾಡುವಂತಹ ಹುದ್ದೆ ಅದು, ನನ್ನ ಗಂಡನ ಮಾತನ್ನ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ ಎನ್ನುವಂಥ ಮನಸ್ಥಿತಿ ಆ ಹೆಣ್ಣು ಮಗಳಿಗಿರುತ್ತೆ. ಅದರ ಆಚೆಗೆ ಆಕೆ ಏನೇನೋ ಕೂಡ ಗೊತ್ತಿರೋದಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ತನ್ನ ಗಂಡ ಹಿರಿಯ ಅಧಿಕಾರಿಯೊಬ್ಬರಿಗೆ ಸಲ್ಯೂಟ್ ಮಾಡೋದನ್ನ ಈ ಹೆಣ್ಣು ಮಗಳು ನೋಡಿ ಬಿಡ್ತಾರೆ. ಈ ಹೆಣ್ಣು ಮಗಳಿಗೆ ನೋವಾಗೋದಕ್ಕೆ ಶುರುವಾಗುತ್ತೆ. ನನ್ನ ಗಂಡ ಇನ್ನೊಬ್ಬರಿಗೆ ಸಲ್ಯೂಟ್ ಮಾಡಿಬಿಟ್ರಲ್ಲ, ಅವ್ರು ಯಾರು ಏನು ಎತ್ತ ಅಂತ ವಿಚಾರಿಸಿ ಕೊನೆಗೆ ಈ ಹೆಣ್ಮಗಳು ಅಂದ್ಕೊಳ್ತಾಳೆ, ನಾನೇ ಯಾಕೆ ಆ ಹಿರಿಯ ಅಧಿಕಾರಿಯ ಹಂತಕ್ಕೆ ಹೋಗಿ ನಿಂತ್ಕೊಳ್ಬಾರ್ದು, ನಾನೇ ಯಾಕೆ ಆ ಅಧಿಕಾರಿ ಆಗ್ಬಾರ್ದು ಅಂತ ಯೋಚನೆ ಮಾಡ್ತಾರೆ. ಅಂತಿಮವಾಗಿ ಅದಕ್ಕೆ ಬೇಕಾದಂಥ ತಯಾರಿ, ಅದಕ್ಕೆ ಬೇಕಾದಂಥ ಶ್ರಮ ಎಲ್ಲವನ್ನೂ ಕೂಡ ಹಾಕಿ ಆ ಹೆಣ್ಣು ಮಗಳು ಕೊನೆಗೆ IPS ಅಧಿಕಾರಿ ಆಗ್ತಾರೆ. ನಂಬೋದಕ್ಕೆ ಬಹಳ ಕಷ್ಟ, ಆದರೆ ಸತ್ಯ ಘಟನೆ ಇದು. IPS ಅಧಿಕಾರಿ ಆಗಿರುವಂಥ ರವಿ ಡಿ ಚನ್ನಣ್ಣನವ್ರ ಬ್ಯಾಚ್ಮೇಟ್ ಆಗಿರುವಂಥ N Ambika ಅಂತ ಅವರ ಹೆಸರು. ನಾನು ತುಂಬಾ ಸಿಂಪಲ್ ಆಗಿ ಹೇಳ್ಬಿಟ್ಟೆ, ಪೊಲೀಸ್ ಕಾನ್ಸ್ಟೇಬಲ್ ಪತ್ನಿ ಈ ರೀತಿಯಾಗಿ IPS ಅಧಿಕಾರಿ ಆದ್ರು ಅಂತ. ಆದ್ರೆ ಆ IPS ಅಧಿಕಾರಿ ಆಗುವಂತ ಹಾದಿ ಇತ್ತಲ್ಲ, ಅದು ಸಾಮಾನ್ಯದ್ದಲ್ವೇ ಅಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಅವರ ಹೆಸರು N Ambika ಅಂತ. ತಮಿಳುನಾಡಿನ ದಿಂಡಿಕಲ್ ಎನ್ನುವಂಥ ಭಾಗದವರು, ಹಳ್ಳಿಯ ಹೆಣ್ಣು ಮಗಳು. ಹಾಗೆಲ್ಲ ಬಹಳ ಚಿಕ್ಕ ವಯಸ್ಸಿಗೆ ಹೆಣ್ಮಗಳನ್ನ ಮದುವೆ ಮಾಡಿಕೊಡ್ತಾ ಇದ್ರು ಹೆಣ್ಮಕ್ಳನ್ನ. ಮುಂದೊಂದಿನ ಏನೋ ಸಮಸ್ಯೆ ಆಗಬಹುದು, ನಮ್ಮ ಜವಾಬ್ದಾರಿನ ಕಳ್ಕೊಳ್ಳೋಣ ಎನ್ನುವ ಕಾರಣಕ್ಕಾಗಿ ಹೀಗೆ ಬೇರೆ ಬೇರೆ ಯೋಚನೆಯಲ್ಲಿ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಡ್ತಾ ಇದ್ರು. ಅದೇ ರೀತಿಯಾಗಿ ಬರೀ 14 ವರ್ಷಕ್ಕೆ N Ambika ಅವರಿಗೆ ಮದುವೆ ಮಾಡ್ತಾರೆ. ಮದುವೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಂತಹ ವಯಸ್ಸು ಅದು.
ಬದುಕು ಅಂದ್ರೆ ಏನು ಅಂತ ತಿಳಿಯಲಾರದಂಥ ವಯಸ್ಸು ಅದು. ಆ ವಯಸ್ಸಿಗೆ ಮದುವೆ ಆಗ್ಬಿಡತ್ತೆ. ಇಷ್ಟ ಇದೆಯೋ ಇಲ್ವೋ ಅದ್ಯಾವುದನ್ನು ಕೇಳೋದಕ್ಕೆ ಪೋಷಕರು ರೆಡಿ ಇರಲಿಲ್ಲ. ನಮ್ಮ ಮಾತನ್ನ ಕೇಳಬೇಕು ಅಂತ ಹೇಳಿ ಮದುವೆ ಮಾಡ್ಕೊಟ್ಬಿಡ್ತಾರೆ. ಪೋಷಕರ ಒಂದು ಆಸೆ ಏನಪ್ಪ ಅಂದ್ರೆ, ಗಂಡ ಪೊಲೀಸ್ ಕಾನ್ಸ್ಟೇಬಲ್, ಅವ್ರ ಜೊತೆಗೆ ಮದುವೆ ಆಗ್ಬಿಟ್ರೆ ಬದುಕು ಬಹಳ ಚೆನ್ನಾಗಿರುತ್ತೆ, ಸರ್ಕಾರಿ ಕೆಲಸ ಎನ್ನುವ ಕಾರಣಕ್ಕಾಗಿ ಮದುವೆ ಮಾಡಿಕೊಟ್ಟಿದ್ರು. ಗಂಡ ಹೆಂಡತಿಯ ನಡುವೆ ವಯಸ್ಸಿನ ಅಂತರವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಆದರೆ N Ambika ಅದ್ಯಾವುದನ್ನೂ ಕೂಡ ಕೇಳದೆ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರ ಜೊತೆಗೆ ಮದುವೆ ಆಗಿ ಹೋಗ್ತಾರೆ. ಅವರ ಬದುಕು ಚೆನ್ನಾಗಿರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಗಂಡ ಬಹಳ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಬರೀ 18 ವಯಸ್ಸಿಗೆ ಇವರಿಗೆ ಇಬ್ಬರು ಮಕ್ಕಳು ಕೂಡ ಆಗಿಬಿಡ್ತಾರೆ. ಅಂದ್ರೆ 18 ವಯಸ್ಸಿನ ಒಳಗಡೆ, 14 ವರ್ಷಕ್ಕೆ ಮದುವೆ, 18ನೇ ವಯಸ್ಸಿನ ಒಳಗೆ ಇಬ್ರು ಮಕ್ಕಳು ಕೂಡ ಆಗ್ತಾರೆ. ಗಂಡ, ಮನೆ, ಮಕ್ಕಳು ಅಂತ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಮನೆಯಲ್ಲಿ ಆರಾಮಾಗಿ ಇರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ ಬದುಕಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಒಮ್ಮೆ ಗಂಡ ಊಟಕ್ಕೆ ಬರೋದು ಲೇಟ್ ಆಯ್ತು ಅಂತ ಇವರೇ ಸೀದಾ ಊಟ ತೆಗೆದುಕೊಂಡು ಹೋಗ್ತಾರೆ. ಆಗ ಅಲ್ಲಿ ಪೊಲೀಸ್ ಪರೇಡ್ ನಡೀತಾ ಇರುತ್ತೆ. ಪೊಲೀಸ್ ಪರೇಡ್ ನಡೆಯುವ ಸಂದರ್ಭದಲ್ಲಿ ಇವರ ಗಂಡ ಸೇರಿದಂತೆ ಸಾಕಷ್ಟು ಕಾನ್ಸ್ಟೇಬಲ್ಗಳು ಮೇಲೆ ಟೇಬಲ್ ಮೇಲೆ ನಿಂತಹ, ಅಂದ್ರೆ ವೇದಿಕೆ ಮೇಲೆ ನಿಂತಹ ಹಿರಿಯ ಅಧಿಕಾರಿಗಳ ಕಡೆಗೆ ಸಲ್ಯೂಟ್ ಮಾಡ್ತಿರ್ತಾರೆ. ಹೀಗೆ ಸಲ್ಯೂಟ್ ಮಾಡಿಕೊಂಡು ಪಾಸ್ ಆಗ್ತಿರ್ತಾರೆ. ಪರೇಡ್ ಹೇಗೆ ನಡೆಯುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನು ನೋಡಿದಂತಹ N Ambika ಅವರಿಗೆ ಒಂದು ರೀತಿಯಲ್ಲಿ ಕಸಿವಿಸಿ ಆಗತ್ತೆ, ಒಂದು ರೀತಿ ಹಿಂಸೆ ಶುರುವಾಗ್ಬಿಡುತ್ತೆ. ಯಾಕಂದ್ರೆ N Ambika ಅವರಿಗೆ ಯಾವುದೂ ಕೂಡ ಗೊತ್ತಿರಲಿಲ್ಲ, ಅಂದ್ರೆ ಜಗತ್ತಿನ ಬಗ್ಗೆ ಹೆಚ್ಚಿನ ಅರಿವು ಇರಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಎಜುಕೇಶನ್ ಅದು ಯಾವುದನ್ನು ಕೂಡ ಪಡೆದಿರಲಿಲ್ಲ. ಇವ್ರೇನ್ ಅಂದ್ಕೊಂಡಿದ್ರು, ನನ್ನ ಗಂಡ ಪೊಲೀಸ್ ಎನ್ನುವಂಥ ಭಾವನೆ ಮಾತ್ರ ಮನಸ್ಸಲ್ಲಿತ್ತು. ನನ್ನ ಗಂಡ ಪೊಲೀಸ್ ಅಂದ್ರೆ ಎಲ್ಲರೂ ನನ್ನ ಗಂಡನ ಮಾತನ್ನು ಕೇಳ್ತಾರೆ, ಪ್ರತಿಯೊಬ್ಬರು ಕೂಡ ನನ್ನ ಗಂಡನಿಗೆ ಸಲ್ಯೂಟ್ ಹೊಡಿತಾರೆ, ನನ್ನ ಗಂಡನೇ ಸುಪ್ರೀಂ, ಅವ್ರಿಗಿಂತ ಮೇಲೆ ಇನ್ಯಾರೂ ಕೂಡ ಇಲ್ಲ ಎನ್ನುವಂಥ ಭಾವನೆ ಇತ್ತು. ಈ ಪೊಲೀಸ್ನಲ್ಲೂ ಇಂಥದ್ದು ರ್ಯಾಂಕ್ ಇರುತ್ತೆ, ಪೊಲೀಸ್ ಕಾನ್ಸ್ಟೇಬಲ್ಲು, ಅದಾದ ನಂತರ SI, ಅದಾದ ನಂತರ ಇನ್ನೊಂದು ಹುದ್ದೆ, ಕೊನೆಯದಾಗಿ ಈ ರೀತಿಯಾಗಿ ಹಿರಿಯ ಅಧಿಕಾರಿಗಳು, ಇಂಥವರೆಲ್ಲರೂ ಕೂಡ ಇರ್ತಾರೆ ಅನ್ನೋದು ಯಾವುದೂ ಕೂಡ ಗೊತ್ತಿರಲಿಲ್ಲ. ಕೇವಲ ಪೊಲೀಸ್ ಎನ್ನುವಂಥ ಹುದ್ದೆ, ನನ್ನ ಗಂಡ ಪೊಲೀಸ್ ಎನ್ನುವಂಥ ಭಾವನೆ ಮಾತ್ರ ಇರುತ್ತೆ. ಯಾವಾಗ ತನ್ನ ಗಂಡ ಇನ್ನೊಬ್ಬರಿಗೆ ಸಲ್ಯೂಟ್ ಹೊಡೆದ್ರೋ ಇವರಿಗೊಂದು ರೀತಿಯಲ್ಲಿ ಹಿಂಸೆ ಆಗುತ್ತೆ. ಅವತ್ತು ರಾತ್ರಿ ಪೂರ್ತಿ ಇವ್ರು ನಿದ್ರೆ ಮಾಡೋದಿಲ್ವಂತೆ. ಮಾರನೇ ದಿನ ಗಂಡನ ಬಳಿ ಕೇಳ್ತಾರೆ, ಯಾಕೆ ನೀವು ಸಲ್ಯೂಟ್ ಮಾಡ್ತಾ ಇದ್ರಿ, ನಿಮ್ಗಿಂತ ಮೇಲಿರುವಂಥವ್ರು ಅವ್ರು ಯಾರು ಅಂತ. ಗಂಡ ಹೇಳ್ತಾರಂತೆ, ಅವರು ಹಿರಿಯ ಅಧಿಕಾರಿಗಳು, IPS ಎಲ್ಲವನ್ನು ಕೂಡ ಮಾಡ್ಕೊಂಡು ಬಂದಿರ್ತಾರೆ, ನಮಗಿಂತ ಅವರು ತುಂಬ ಹಿರಿಯರು, ಅಂದರೆ ಈ ರ್ಯಾಂಕಿಂಗ್ ವಿಚಾರದಲ್ಲಿ ಅವರು ತುಂಬ ಹಿರಿಯರು, ಹೀಗಾಗಿ ನಾವು ಸಲ್ಯೂಟ್ ಮಾಡ್ತಾ ಇದ್ವಿ ಅಂತ ಗಂಡ ಹೇಳ್ತಾರೆ. ಹೇಳ್ತಾ ಇದ್ದ ಹಾಗೆ ಇವರು ಅದೇ ಮುಗ್ಧತೆಯಲ್ಲಿ ಕೇಳ್ತಾರಂತೆ, ನನಗೆ ಯಾಕೋ ರಾತ್ರಿ ಪೂರ್ತಿ ನಿದ್ರೆ ಬರಲಿಲ್ಲ, ನನಗನ್ನಿಸ್ತಾ ಇದೆ ನಾನು ಯಾಕೆ IPS ಅಧಿಕಾರಿ ಆಗಬಾರ್ದು ಅಂತ ಹೇಳಿ ಅಂತ. ಅವ್ರ ಗಂಡ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಯಾವುದೋ ಒಂದು ಇದರಲ್ಲಿ ಬೇಜಾರ್ಲಿ ಮಾತು ಹೇಳ್ತಿದ್ದಾಳೆ ಹೆಂಡತಿ, ಆಕೆಗಿನ್ನೂ SSLC ಕೂಡ ಆಗಿಲ್ಲ, ಆಕೆ IPS ಆಗೋದಿಕ್ಕೆ ಸಾಧ್ಯ ಆಗತ್ತಾ? ನಾನೇ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಪಡೆದಿದ್ದೀನಿ, ನಾನೇ IPS ಆಗ್ಬೇಕಂದ್ರೆ ಸಾಧ್ಯ ಆಗೋದು, ನನ್ನ ವೈಫ್ ಸಾಧ್ಯ ಆಗತ್ತಾ ಅಂತ ಅವ್ರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಹೋಗಿದ್ದಾರೆ. ಆದರೆ N Ambika ಸುಖ ಸುಮ್ಮನೆ ಆ ಮಾತನ್ನ ಹೇಳಿರ್ಲಿಲ್ಲ. ಮನಸ್ಸಲ್ಲಿ ಅದೇ ಯೋಚನೆ ಮಾಡ್ತಾ ಇದ್ರು, ನಾನು IPS ಆಗ್ಲೇಬೇಕು.
ಯಾರೋ ಎಲ್ಲರೂ ಆಗ್ತಾರೆ ಅಂದ್ರೆ ನಾನು ಯಾಕೆ, ಎಲ್ಲರೂ ಅಂದ್ರೆ ಒಂದಷ್ಟು ಜನ ಆಗ್ತಾರೆ ಅಂದ್ರೆ ನಾನು ಯಾಕೆ ಆಗಬಾರ್ದು ಎನ್ನುವ ರೀತಿಯಲ್ಲಿ ಅವ್ರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದು ಎಷ್ಟೇ ಕಷ್ಟ ಆಗಿರಲಿ ನಾನು IPS ಆಗಲೇಬೇಕು ಅಂತ ಮನಸ್ಸೊಳಗಡೆ ಹಠ ಛಲ ಎಲ್ಲವೂ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಗಂಡನ ಬಳಿ ಮತ್ತೊಮ್ಮೆ ಧೈರ್ಯ ಮಾಡಿ ಕೇಳಿಬಿಡ್ತಾರೆ, ಇಲ್ಲ ನಾನು IPS ಆಗಲೇಬೇಕು, ನೀವು ನನ್ನ ಬೆಂಬಲಕ್ಕೆ ನಿಂತ್ಕೊಳ್ಬೇಕು ಅಂತ. ಆಗ ಗಂಡ ಹೇಳ್ತಾರಂತೆ, ನೀನು IPS ಆಗೋದು ದೂರದ ಮಾತು, ಮೊದಲು ನೀನು SSLC exam ಮುಗಿಸು ಎನ್ನುವ ರೀತಿಯಲ್ಲಿ ಹೇಳ್ತಾರಂತೆ. ಆಯಿತು, ನಾನು ಮೊದಲು SSLC ಮುಗಿಸ್ತೀನಿ, ಆಮೇಲೆ ನೀವು ಹೇಳಿದ ರೀತಿಯಲ್ಲಿ ಕೇಳ್ತೀನಿ ಅಂತ N Ambika ಕೂಡ ಈ ಎಕ್ಸ್ಟರ್ನಲ್ ತೆಗೆದುಕೊಂಡು SSLCಯನ್ನ ಪೂರ್ಣಗೊಳಿಸ್ತಾರೆ. SSLC ಆದ ಬಳಿಕ PUCಯ ಹಂತದವರೆಗೆ ಹೋಗ್ತಾರೆ. ಅಲ್ಲೂ ಕೂಡ ಗಂಡ ಬೆಂಬಲಕ್ಕೆ ನಿಲ್ತಾರೆ, PUCಯನ್ನು ಮುಗಿಸ್ತಾರೆ. ಇಷ್ಟು ಆದ ನಂತರ ಇನ್ನೊಂದು ಹಂತಕ್ಕೆ ಯಾಕೆ ಹೋಗಬಾರ್ದು ಅಂತ ಹೇಳಿ ಗ್ರಾಜುಯೇಷನ್ ಅನ್ನು ಕೂಡ ಮುಗಿಸಿ ಬಿಡ್ತಾರೆ. ನೋಡಿ, ಓರ್ವ ಹಳ್ಳಿಯಿಂದ ಬಂದಂಥ ಹೆಣ್ಮಗಳು SSLC ಕೂಡ ಪೂರ್ಣಗೊಳಿಸಿರ್ಲಿಲ್ಲ. ಆದ್ರೆ ಅದಾದ ಬಳಿಕ SSLC ಮುಗಿಸ್ತಾರೆ, PUCಯನ್ನು ಮುಗಿಸ್ತಾರೆ, ಅದಾದ ಬಳಿಕ ಗ್ರಾಜುಯೇಷನ್ ಕೂಡ ಮುಗಿಸ್ಬಿಡ್ತಾರೆ. ಅದಾದ ಬಳಿಕ ಗಂಡನಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾರಂತೆ, ನೋಡಿ ನಾನು ಅವತ್ತು SSLC ಕೂಡ ಮುಗಿಸಿರಲಿಲ್ಲ, 10th pass ಕೂಡ ಆಗಿರಲಿಲ್ಲ, ಇವತ್ತು ಗ್ರಾಜುಯೇಷನ್ ಹಂತದವರೆಗೆ ಬಂದಿದ್ದೇನೆ, ನಾನು ಕೊನೆಯದಾಗಿ IPSಗೊಂದು ಪ್ರಯತ್ನವನ್ನು ಪಟ್ಬಿಡ್ತೇನೆ, ಕೊನೆಯದಾಗಿ ಒಂದು ಸಪೋರ್ಟ್ ಮಾಡಿ ಅಂತ. ಅವರ ಗಂಡ ಇಷ್ಟೆಲ್ಲ ನನ್ನ ಹೆಂಡತಿ ಮಾಡಿದ್ದಾಳೆ, ಏನೇನು ಕೂಡ ಅಂದ್ರೆ SSLC ಕೂಡ ಪಾಸ್ ಆಗಿರಲಿಲ್ಲ, ಇವತ್ತು ಗ್ರಾಜುಯೇಷನ್ ಮುಗಿಸುವ ಹಂತದವರೆಗೆ ಬಂದಿದ್ದಾಳೆ ಅಂದ್ರೆ ಮುಂದೆ ಈಕೆ ಏನಾದರೂ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಗಂಡ ಕೂಡ ಹೆಂಡತಿಯ ಸಪೋರ್ಟ್ಗೆ ನಿಂತ್ಕೊಂಡು ಬಿಡ್ತಾರೆ. ಆದರೆ UPSC ಪರೀಕ್ಷೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಲ್ಲ, ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಮನೇಲಿ ಇದ್ಕೊಂಡು ಇಬ್ಬರು ಮಕ್ಕಳ ಜವಾಬ್ದಾರಿ, ಗಂಡನ ಜವಾಬ್ದಾರಿ, ಇದರ ಜೊತೆಗೆ ಪರೀಕ್ಷೆಗೆ ತಯಾರಾಗೋದಕ್ಕೆ ಅವ್ರಿಗೆ ಸಾಧ್ಯವೇ ಆಗ್ತಿರಲಿಲ್ಲ. ಜೊತೆಗೆ ಅವ್ರು ಗ್ರಾಜುಯೇಷನ್ವರೆಗೂ ಮುಗಿಸಿದ ಪೂರ್ತಿ ತಮಿಳ್ ಮೀಡಿಯಂನಲ್ಲಿ. ಹೀಗಾಗಿ UPSC ಪರೀಕ್ಷೆಗೆ ತಯಾರಾಗೋದು ಬಹಳ ಕಷ್ಟ ಅನ್ಸೋದಕ್ಕೆ ಶುರುವಾಗತ್ತೆ. ಆಗ ಗಂಡ ಅವರ ಬೆನ್ನಿಗೆ ನಿಂತ್ಕೊಳ್ತಾರೆ. ನೋಡಿ, ಇಂಥವ್ರು ಇದು ಬಿಟ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅವ್ರ ಗಂಡ ಹೇಳ್ತಾರೆ, ನನ್ನ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ನಾನು ತೆಗೆದುಕೊಳ್ತೀನಿ, ನೀನು ಏನೋ ಮಾಡ್ತೀಯ ಅಂತ ಅನಿಸ್ತಾ ಇದೆ ನನಗೆ, ನೀನು ಸೀದಾ ಚೆನ್ನೈಗೆ ಹೋಗಿ PG ಮಾಡ್ಕೊಂಡು ಓದೋದಕ್ಕೆ ಶುರು ಮಾಡು ಅಂತ. ಅದೇ ರೀತಿಯಾಗಿ N Ambika ಚೆನ್ನೈಗೆ ಹೋಗ್ತಾರೆ, ಅಲ್ಲೊಂದು PG ಮಾಡ್ಕೊಳ್ತಾರೆ. ಅಲ್ಲಿ ಹಗಲು ರಾತ್ರಿ ಅನ್ನೋದೇ UPSC ಪರೀಕ್ಷೆಗೆ ನಿರಂತರವಾದಂಥ ತಯಾರಿಯನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಗಲು ರಾತ್ರಿ ಅವರೇ ಹೇಳ್ತಾರೆ, ಒಂದು ಸ್ವಲ್ಪವೂ ಟೈಮ್ ವೇಸ್ಟ್ ಮಾಡದೆ ಅದರಲ್ಲಿ ಮುಳುಗ್ ಹೋಗಿ ಬಿಡ್ತಾರೆ. ಎಷ್ಟರ ಮಟ್ಟಿಗೆ ಹುಚ್ಚು ಹಿಡಿದು ಬಿಟ್ಟಿತ್ತು ಅವರಿಗೆ ಅಂದ್ರೆ, ಹುಚ್ಚು ಅಂದ್ರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇಲ್ಲ ನಾನು, IPS ಆಗಬೇಕು ಎನ್ನುವಂಥ ಹುಚ್ಚು. ಹೀಗಾಗಿ ಓದಿನಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿ ಬಿಡ್ತಾರೆ. ಗಂಡನು ಕೂಡ ಸಂಪೂರ್ಣವಾಗಿ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಗಂಡ ಸಂಪೂರ್ಣ ಮಕ್ಕಳ ಜವಾಬ್ದಾರಿಯನ್ನು ತೆಗೆದುಕೊಂಡ ಕಾರಣಕ್ಕಾಗಿ ಅವರು ಆರಾಮಾಗಿ ಓದೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಮೊದಲು ಪರೀಕ್ಷೆಗೆ ತಯಾರಿ ಎಲ್ಲವೂ ಕೂಡ ಆದ ನಂತರ ಪರೀಕ್ಷೆ ಅಟೆಂಪ್ಟ್ ಮಾಡ್ತಾರೆ, ಪ್ರಿಲಿಮಿನರಿ ಎಕ್ಸಾಮ್ ಪ್ರಯತ್ನ ಪಡ್ತಾರೆ. ಆದರೆ ಮೊದಲ ಬಾರಿಗೆ ಪ್ರಿಲಿಮಿನರಿ ಎಕ್ಸಾಮ್ ಕೂಡ ಅವರಿಗೆ ಪಾಸ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎರಡನೇ ಪ್ರಯತ್ನ ಪಡ್ತಾರೆ, ಎರಡನೇ ಪ್ರಯತ್ನದಲ್ಲೂ ಕೂಡ ಅವರಿಗೆ ಪಾಸ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೂರನೇ ಪ್ರಯತ್ನ ಪಡ್ತಾರೆ, ಅಲ್ಲಿಗೂ ಕೂಡ ಅವರಿಗೆ ಪಾಸ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಸ್ವಲ್ಪ ಮಟ್ಟಿಗೆ ಅವ್ರ ಗಂಡನಿಗೆ ಅಸಮಾಧಾನ ಆಗುತ್ತಂತೆ, ನಾನು ಇಲ್ಲಿ ಬಹಳ ಕಷ್ಟಪಡ್ತಾ ಇದ್ದೀನಿ, ನೀನು ಇಷ್ಟೆಲ್ಲ ಕಷ್ಟಪಟ್ಟಿದೀಯಾ, ಪಾಸ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ, ಇನ್ನು ಮುಂದೆ ಪ್ರಯತ್ನ ಪಡೋದು ಬೇಡ, ಸೀದಾ ಮನೆಗೆ ಬಂದು ಬಿಡು, ಗಂಟು ಮೂಟೆ ಕಟ್ಕೊಂಡು ಎನ್ನುವಂಥ ಮಾತನ್ನು ಹೇಳ್ತಾರಂತೆ.
ಜೊತೆಗೆ ಅವ್ರ ಗಂಡ ಹೇಳ್ತಾರಂತೆ, ನೀನು ಹಿರಿಯ ಅಧಿಕಾರಿ ಆಗಬೇಕು ಅಂತ ಆಸೆ ಪಟ್ಟಿದೀಯಾ, ಒಂದು ಸ್ವಲ್ಪ ಟೈಮ್ ಆದರೆ ನನಗೆ ಡಬಲ್ ಸ್ಟಾರ್ ಬಂದ್ಬಿಡುತ್ತೆ ರಿಟೈರ್ಡ್ ಆಗೋ ಸಂದರ್ಭದಲ್ಲಿ, ನಮಗೆ ಒಂದು ಒಳ್ಳೆ ಕ್ವಾರ್ಟರ್ಸ್ ಎಲ್ಲವನ್ನೂ ಕೂಡ ಕೊಡ್ತಾರೆ, ಇನ್ನು ಯಾಕೆ ಕಷ್ಟಪಡಬೇಕು, ಯಾಕೆ ಹಠ ಛಲ ಎನ್ನುವ ರೀತಿಯಲ್ಲಿ ಹೇಳ್ತಾರಂತೆ. ಹಾಗೆ N Ambika ಹೇಳ್ತಾರಂತೆ, ಇಲ್ಲ ಕೊನೆಯದಾಗಿ ಒಂದು ಪ್ರಯತ್ನವನ್ನು ಪಟ್ಬಿಡ್ತೀನಿ, ಇದೊಂದು ಸರ್ತಿ ಪ್ರಯತ್ನ ಆಗಿಲ್ಲ ಅಂತಂದ್ರೆ ನಾನು ವಾಪಸ್ ಮನೆಗೆ ಬಂದು ಬಿಡ್ತೀನಿ ಅಂತ ಕೊನೆಯ ಪ್ರಯತ್ನವನ್ನು ಪಡ್ತಾರೆ N Ambika. ಅಂದ್ರೆ ನಾಲ್ಕನೇ ಪ್ರಯತ್ನ, ನಾಲ್ಕನೇ ಪ್ರಯತ್ನದಲ್ಲಿ ಪ್ರಿಲಿಮಿನರಿ ಪಾಸ್ ಆಗ್ತಾರೆ, ಅದರ ಮುಂದಿನ ಹಂತವನ್ನು ಪಾಸ್ ಆಗ್ತಾರೆ, ಇಂಟರ್ವ್ಯೂ ಕೂಡ ಪಾಸ್ ಆಗ್ತಾರೆ, ಇಷ್ಟೆಲ್ಲವೂ ಕೂಡ ಪಾಸ್ ಆಗಿ IPS ಅಧಿಕಾರಿ ಆಗ್ತಾರೆ. ಓರ್ವ ಕಾನ್ಸ್ಟೇಬಲ್ ಪತ್ನಿ ಛಲ ತೊಟ್ಟು IPS ಅಧಿಕಾರಿ ಆಗ್ತಾರೆ. ರವಿ ಡಿ ಚನ್ನಣ್ಣನವರು ಟ್ರೈನಿಂಗ್ ಮಾಡಿದ್ರಲ್ಲ, ಅದೇ ಸೆಂಟರ್ನಲ್ಲಿ ಇವರು ಕೂಡ ಟ್ರೈನಿಂಗ್ ಮಾಡಿದ್ದು, ಅಂದ್ರೆ ಅವರ ಬ್ಯಾಚ್ಮೇಟ್ ಇವರು N Ambika ಅಂತೇಳಿ. ಅಂತಿಮವಾಗಿ ಮುಂಬೈ ನಾರ್ತ್ DCP ಆಗಿ ಇದೀಗ ಕೆಲಸ ಮಾಡ್ತಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿ, ಎಲ್ಲೆಲ್ಲಿ ಕೆಲಸ ಮಾಡಿದ್ರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅದ್ಭುತವಾದಂಥ ಹೆಸರನ್ನ ಮಾಡಿದಂಥವ್ರು N Ambika. ನನ್ನ ಪ್ರಕಾರ ಇವರ ಬದುಕಿಗಿಂತ ಸ್ಫೂರ್ತಿದಾಯಕವಾಗಿರುವಂಥ ಬದುಕು ಇನ್ಯಾರದ್ದೂ ಕೂಡ ಇಲ್ಲ. ಸದ್ಯ ಅವ್ರ ಗಂಡನಿಗೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಿಂದ ಪ್ರಮೋಷನ್ ಸಿಕ್ಕಿದೆ. ಸದ್ಯ ಅವರ ಗಂಡ ಒಂದೊಳ್ಳೆ ಹುದ್ದೆಯಲ್ಲಿದ್ದಾರೆ. ಇವರು IPS ಅಧಿಕಾರಿಯಾಗಿ ಒಳ್ಳೆಯ ಹೆಸರನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.